ನಮಸ್ಕಾರ ದೇವರು, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೆಲಸದ ಮ್ಯಾಗೆ ಡೈಲಿ ಬ್ಲಾಗ್ ವಿಡಿಯೋ ಮಾಡ್ತೀನಿ. ಪ್ಲೀಸ್ ಬಡವ್ರ ಮಕ್ಕಳಿಗೆ ಬೆಳೆಸಿ. Creator Sameer Kannada YouTube channel subscribe ಮಾಡ್ಕೊಳ್ಳಿ. ಇಲ್ಲಿ ಮೇಲೆ ಕಾಣ್ತಾರಲ್ಲ ಅವ್ರ ಥರ ನಾನೊಬ್ಬ ದೊಡ್ಡ ಯೂಟ್ಯೂಬರ್ ಆಗ್ಬೇಕಂತ ಭಾಳ ಆಸೆ ಐತಿ.
ಆ, ನಮಸ್ಕಾರ ದೇವರು ಅಂತಂದ್ರೆ ಜನ ಯಾವಾಗ ನನ್ನ ಕಂಟೆಂಟ್ ನೋಡ್ತಾರೆ, ಆವಾಗ ನಾನು ಇನ್ನೊಂದು ಹೊಸ ಕಂಟೆಂಟ್ ಮಾಡೋಕ್ಕೆ ನನಗೆ ಶಕ್ತಿ ಸಿಗುತ್ತೆ.
ಪ್ಲೀಸ್ ಬಡವ್ರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಬೆಳೆಸಿ. ಬನ್ನಿ, ಕೆಲಸದ ಮೇಲೆ ವಿಡಿಯೋ ಜರ್ನಿನ ಸ್ಟಾರ್ಟ್ ಮಾಡೋಣ.
ಸೊ ಜನ ನೋಡೋದ್ರಿಂದ ದೇವ್ರು ಎಲ್ಲಿದ್ದಾನೋ ಗೊತ್ತಿಲ್ಲ, ಜನನೇ ದೇವರು.
ಹಲೋ ಗೈಸ್, ಹದಿನೆಂಟು ಕಲ್ಲಿಗಿಂತ ದೊಡ್ಡ ಗಾಡಿ ಬಂದೈತಿ ನೋಡಿ.
ಯಾಕಂದ್ರೆ ಅವ್ರ ಕಂಟೆಂಟ್ ನೋಡಿದ್ರೇನೆ ನನಗೆ ಸಪೋರ್ಟ್ ಆಗುತ್ತೆ. ಸೊ ಅವರೇ ದೇವರು.
ಹದಿನೆಂಟು ಕಲ್ಲು ಹಾಕೊಂಡು ಹೋಗ್ಲಿ. ಇವರೇ ನೋಡು ಹಾಕೋರು, ಅದು ಕಲ್ಲಿನ ಮಾಲಕರು ಇವರು. ಇಷ್ಟು ಕಲ್ಲು ಅಲ್ಲ, ಬರೀ ಹದಿನೆಂಟು ಕಲ್ಲು ಇಂಥ ದೊಡ್ಡ ಗಾಡಿಗೆ ಹಾಕ್ಬೇಕು ನೋಡಿ. ಹಲೋ ಗೈಸ್, ಗಾಡಿ ಲೋಡ್ ಆಯ್ತು ನೋಡಿ, ಹೊಂಟಿದೆ. ಯಪ್ಪ, ಇಪ್ಪತ್ತು ಕಲ್ಲು ಎಂಟು ಬುಟ್ಟಿ ಹೋಗಿ ಉಸುಗು ಹಾಕಿ ಗಾಡಿನ ಕಳಿಸಿದ್ವಿ ನೋಡಿ, ಹೊಂಟಿದೆ. ಹಲೋ ಗೈಸ್, ಇಲ್ಲಿ ನಾವು ಸಣ್ಣ ಗುಂಡಿ ತೆಗೆದ್ವಿ ನೋಡ್ರಿ, ಎಷ್ಟು ದೊಡ್ಡದೈತೆ ಅಂತೇಳಿ. ನಾವು ಮೊನ್ನೆ ಮಿಷನ್ ಹಾಕಿ ಕೈಲಿ ಮಣ್ಣು ತುಂಬಿ ಕಳಿಸಿದ ಮೇಲೆ ಇದು ಮದುವೆ ಮಂಟಪ. ಇಲ್ಲೆಲ್ಲ ಇಟ್ಟಿದ್ದೆಲ್ಲ ಅದ ಗುಂಡಿಗೆ ಹೋಗಿ ತುಂಬಿ ಬಿಡುತ್ತೆ. ಗಾಡಿ ಲೋಡ್ ಮಾಡಿ ಏನು ಕೆಲಸ ಅಂತೇಳಿ ನೋಡ್ಕೊಂತ ನಿಂತಿದ್ವಿ. ಇದನ್ನು ನೀರು ಬಿಟ್ಟು ಕ್ಯಾಟ ಮತ್ತೆ ರೊಜ್ಜ ಕಿಚಿ ಪಿಚ್ಚಿ ಕಿಚಿ ಪಿಚ್ಚಿ ತುಳಿದಾಡ್ಬೇಕಂತ ನೋಡ್ರಿ. ರೊಜ್ಜಾಗ ಕಲಸ್ಬೇಕಂತ ಇದು ನೀರು ಬಿಟ್ಟು. ಹಲೋ ಗೈಸ್, ನೋಡಿ ಇಲ್ಲಿ ಕಚ್ಚ ಪಚ್ಚ ಕಚ್ಚ ಪಚ್ಚ ಇಂಥ ರೊಜ್ಜಾಗ ನಾವು ಕೆಲಸ ಮಾಡಕತ್ತೀವಿ. ಇದು ಹಿಂಗೆ ತೊಳೆದು ಅಲ್ಲಲ್ಲಿ ಅಲ್ಲಲ್ಲಿ ಗಟ್ಟಿ ಮಾಡ್ಬೇಕಂತ ನೋಡಿ ಯಾವ ಥರ ತೊಳಿತೀವಿ. ಅದೇ ಒಂದೊಂದು ದಿನ ಆರಾಮ್ ಕೆಲಸ, ಇಲ್ಲ ಅಂದರೆ ನೋಡು ಕಷ್ಟ ಕೆಲಸ. ಈ ಥರ ರೊಜ್ಜಲ್ಲಿ ನೀವು ಕೆಲಸ ಮಾಡ್ತೀರಾ? ಈ ಥರ ರೊಜ್ಜಲ್ಲಿ ಇದನ್ನು ತುಳಿದು ತುಳಿದು ಗಟ್ಟಿ ಮಾಡ್ಬೇಕಂತ ನೋಡಿ ಗಾಯ್ಸ್. ಮಂಗಳೂರು ಜೀವನ ಯಾವ ಥರ ಇದೆ ಅಲ್ಲ. ಇದನ್ನು ತುಳಿದು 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 ಗಟ್ಟಿ ಮಾಡ್ಬೇಕಂತ. ಅದೇ ಗಟ್ಟಿ ಆಗೋಲ್ಲ ಒಣಗಿದ ಮ್ಯಾಗ. ನೋಡಿ ನೀರಲ್ಲಿ ಕಾಲು ನೋಡಿ ಹೆಂಗಿದೆ. ಅಲ್ಲೆಲ್ಲೆಲ್ಲೆಲ್ಲ ತೆಗ್ಗು ಬಿದ್ದಲ್ಲಿ ಅಲ್ಲೆಲ್ಲೆಲ್ಲಿ ತೆಗ್ಗು ಬಿದ್ದಲ್ಲಿ ವಾ ಅಲ್ಲಿ ಮಣ್ಣು ತುಂಬ್ತಾ ಇದ್ದಾನಲ್ಲ, ಆ ಮಣ್ಣು ತಂದು ಇಲ್ಲಿ ಹಾಕಬೇಕು. ಒಬ್ಬನೇ.
ಒಬ್ಬನ ಮಾಡೋದು ಒಂದ ಒಬ್ಬನ ಹಾಕಿ ನೋಡಿ ಪಾಪ ಒಬ್ಬನ. ನೋಡಿ ಫುಲ್ ಅಲ್ಲ ನೀವು ಫುಲ್ ಯಾಗ ನಿಗರ್ ನಿಂತು ಬಿಟ್ಟು ನೋಡ್ರಿ, ಕೆಟ್ಟ ಅಸಹ್ಯ ಕಾಣಕತ್ತಾವ. ಹಲೋ ಗೈಸ್, ಅವ್ರು ನೋಡ್ಬೋದು, ಅವರಿಗೆ ನಡಿಲಿಕ್ಕೆ ಸಹ ಬರಲ್ಲ, ಆದರೂ ಕೆಲಸ ಮಾಡಕ್ಕೆ ಬಂದಾರ ನೋಡಿ. ಅಲ್ಲಿ ಮೇಲೆ ಹತ್ತಿ ಹತ್ತಿ ಮೇಲೆ ಬರಬೇಕು. ಕಾಲು ನಡ್ಯಕ್ಕೆ ಬರಂಗಿಲ್ಲ ಅಂದ್ರೂ ಕೆಲಸ ಮಾಡ್ತೇವೆ ನಾವು. ಇಲ್ಲ ಗೈಸ್ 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 ಒಂದೊಂದು ಸಾಕಾಗ್ತದೆ, ಇನ್ಮ್ಯಾಗ ಗೈಸ್ ಇಲ್ಲ. ನಮ್ಮ ಡಿ ಆರ್ ಬ್ರೋ ಅವ್ರದ್ದು ಡೈಲಾಗ್ ನಮಸ್ಕಾರ ದೇವರು, ಆ ಡೈಲಾಗ್ನ ಇನ್ಮೇಲೆ ನಾವು ಸ್ಟಾರ್ಟ್ ಮಾಡುವ. ನಮಸ್ಕಾರ ದೇವರು. ಒಳ್ಳ ಈಗ ಚಾ ಕುಡಿಯುವ ಸಮಯ, ಬರ್ರಿ ಚಾ ಕುಡಿನು. ಅಂದ್ರ ಮಂಗಳೂರಾಗ ಹತ್ತುವರೆಗೆ ಚಾ ಬಿಡ್ತಾರ, ಚಾ ಕುಡಿಮ್ ಬರ್ರಿ. ಕಾಲೆಲ್ಲ ನೋಡ್ಬೋದು ಯಾವ ಥರ ಆಗಿದೆ ಅಂತ. ಕಾಲು ಆ ಕೆಸರಲ್ಲಿ ಅಡ್ಡಾಡಿ ಅಡ್ಡಾಡಿ ಎಲ್ಲ ಕಾಲು ಯಾವ ಥರ ಆಗಿದೆ. ಯಾಕಂದ್ರೆ ಚಾ ತಂದಿಲ್ಲ ಗಾಯ್ ದೇವರು. ಒಂದೆರಡು ಇವು ಕುರ್ಕುರೆ ಮತ್ತು ಒಂದೆರಡು ಮೈಸೂರು ಪಾಕ್ ತಂದಿದ್ದೀನಿ. ಚಾ ಕುಡಿಯೋಣ ಬರ್ರಿ ದೇವರು. ನಿಮಗೂ ಬಾಯಾಗ ನೀರು ಬರಾಕ್ತಾವಿಲ್ರಿ ನೋಡ್ರಿ. ಅನ್ನ ಇಡ್ಲಿ ತಂದನ, ಇಡ್ಲಿ ಕೊಡಾಕ್ ಬಂದನ ನೋಡ್ರಿ. ಬೇಡ ನೀ ತಿನ್ನ ಆಯ್ತಾ. ನೋಡಿ ಇಡ್ಲಿ ಇಡ್ಲಿ ಕೊಡ್ಲಿಕ್ಕೆ ಬಂದಿದ್ದ, ಬೇಡ ಅಂತ ಹೇಳಿ ನಾವು ಮೈಸೂರು ಪಾಕ್ ತಂದ್ವಿ. ಹಲೋ ಗೈಸ್, ಚಾ ಕುಡ್ದಾಯ್ತು, ಬನ್ನಿ ಕೆಲಸ ಶುರು ಮಾಡುವ. ನೋಡಿ ಈ ದೊಡ್ಡ ಬಿಲ್ಡಿಂಗ್ ನಾವೇ ಕಟ್ಟಿದೀವಿ, ಇದರಲ್ಲಿ ನಾವು ಕೆಲಸ ಮಾಡುವ ಬನ್ನಿ. ನೋಡ್ಬೋದು ಈಗ ಸಾಧಾರಣ ಮಣ್ಣು ಹಾಕಿ ಲೆವೆಲ್ ಮಾಡಿದ್ದೀನಿ ಅಲ್ಲಿವರೆಗೂ. ಇನ್ನ ಅತ್ತಾಗಿಂದ ಅತ್ತಾಗೆಲ್ಲ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ. ಪರವಾಗಿಲ್ಲ, ಮಾಡುವ ಕೆಲಸ ಮಾಡುವ. ದುಡಿಲಿಕ್ಕೆ ಬಂದೀವಿ ಅಂದಮೇಲೆ ಮಾಡಲೇಬೇಕಲ್ಲ. ನೋಡಿ ಎಲ್ಲ ಕಚ್ಚಿ ಪಿಚ್ಚಿ ಕಾಲೆಲ್ಲ ಒಂಥರ ಸಿಕ್ಕೊಂತವ ಅದ್ರೊಳಗೆ.
ಇಷ್ಟವರೆಗೂ ಮಣ್ಣು ಹಾಕಿ ಲೆವೆಲ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಹಲೋ ಹಲೋ ದೇವರು, ದೇವ್ರು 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 ಅನ್ನು ನಮ್ಮ ಡಿ ಆರ್ ಬ್ರೋ ಅವ್ರದ್ದು ಡೈಲಾಗ್ ಉಂಟಲ್ಲ, ದೇವರು, ಆ ದೇವ್ರನ್ನ ನಾನು ಹೇಳ್ತೀನಿ. ಇದು ಗೈಸ್ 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 ಅಂದ ಅಸಹ್ಯ ಆಗಾಕತೈತಿ, ಜನಕ್ಕೆಲ್ಲ ಇಷ್ಟ ಆಗುಲ್ಲ. ನಮಸ್ಕಾರ ದೇವರು, ಈ ವಿಡಿಯೋನ ಪೂರ್ತಿ ನೋಡು. ಚೂರು ಏನಾದರೂ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡು, ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು. ನಮಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಹುಮ್ಮಸ್ಸು ಬರುತ್ತೆ. I am middle class family boy, brothers and sisters. My mini blog YouTuber, please viral my channel. Creator Sameer Kannada YouTube channel viral please. I am middle class family boy. My blogging video full viral please. Thank you. ಆಗಲ್ಯಾಗ ಇಲ್ಲಿ ರೊಜ್ಜು ಎಷ್ಟು ರೊಜ್ಜು ಅಂದ್ ಎಷ್ಟು ಕೆಸರಾಗಿತ್ತಂದ್ರೆ ನೋಡಿದ್ರಲ್ಲ, ಈಗ ಹೆಂಗತ್ತರ ಮಾಡೀವಿ ನೋಡಿ, ಮಣ್ಣೆಲ್ಲ ಹಾಕಿ ನೋಡಿ ಎಷ್ಟು ಚಂದ ಮಾಡಿದ್ವಿ. ಈಗ ಒಣ ಮಣ್ಣೆಲ್ಲ ಹಾಕಿ, ಕೆಂಪು ಮಣ್ಣೆಲ್ಲ ಹಾಕಿ ಕಚಿ ಪಿಚಿ ಕಚಿ ಪಿಚಿ ಅಂತಿತ್ತು. ಈಗೇನು ಇಲ್ಲ ನೋಡಿ, ಕಾಲೆಲ್ಲ ಒಳಗೆ ಹೋಗ್ತಾ ಇಲ್ಲ. ನಮಸ್ಕಾರ ದೇವರು, ಊಟದ ಟೈಮ್ ಆಯಿತು, ಬನ್ನಿ ಊಟ ಮಾಡುವ. ಕರೆಕ್ಟ್ ಒಂದು ಗಂಟೆಗೆ ಮಂಗಳೂರಾಗ ಊಟಕ್ಕೆ ಬಿಡ್ತೀವಿ. ಬರ್ರಿ ನೋಡ್ಬೋದು ನಮ್ಮ ಬ್ಯಾಗು, ನಮ್ಮ ಊಟ, ನೀರು ಮತ್ತು ನಾವು ಈಗ ಊಟ ಮಾಡುವ ಬನ್ನಿ. ಊಟದ ಸಮಯ ಒಂದು ಗಂಟೆ ಮಧ್ಯಾಹ್ನ. ನಮಸ್ಕಾರ ದೇವರು, ಊಟ ಆಗಿ ಒಂದು ತಾಸು ರೆಸ್ಟ್ ಮಾಡಿ ಮತ್ತೆ ಎದ್ವಿ ನಾವು. ಗಾಡಿ ಮತ್ತೆ ಬಂದೈತಿ, ಲೋಡ್ ಮಾಡೋಣ ಬರ್ರಿ. ಒಂದು ಐವತ್ತು ಬುಟ್ಟಿ ಉಸುಗಂತ ಲೋಡ್ ಮಾಡಿ ಮತ್ತೆ ಗಾಡಿ ಕಳ್ಸೋಣ ಬರ್ರಿ. ಹಲ್ಲು ದೇವ್ರುಗಳ ಗಾಡಿ ಲೋಡ್ ಆತು ನೋಡಿ, ಜಗ್ಗಿ ಜಗ್ಗಿ ಮ್ಯಾಗ ಇಳದು ತಳಗೆ ಬಂದ. ಇಷ್ಟು ಲೋಡ್ ಹೊಗೆ ಲೋಡ್ ಮಾಡಿ ಬಿಟ್ವಿ. ಬಿಟ್ಟಿ ಓ ಮರ್ರೆ, ಅವನು ಗಾಡಿ ಬಿಡಲ್ಲ ನೀ ಎಂತ. ಎಂತ ನೋವಾಯ್ತಾ? ಪಾಪ ಗಾಡಿ ಗಾಡಿ ಜಿಗದ್ ಕೆಟ್ಟ ಬಿದ್ದ ನೋಡ್ರಿ. ಹಲೋ ಗೈಸ್, ಪಾಪ ಅಣ್ಣ ಗಾಡಿಯಿಂದ ಆರಿ ಬಿಟ್ಟ, ಗಾಡಿ ಮುಂದೆ ಹೋಗ್ತೈತೆ ಅಂತೇಳಿ. ಈಗ ನಾವು ಪಂಪ್ ಚಾಲೂ ಮಾಡ್ಲಿಕ್ಕೆ ಬಂದಿದ್ದೀವಿ. ಬಂದ್ ಮಾಡ್ಲಾ? ಬಂದ್ ಮಾಡ್ಲ್ಯಾ? ಪಾಪ ಗಾಡಿ ಆರಿಬಿಟ್ಟ. ಬನ್ನಿ ಮುಂದೆ ಹೋಗುವ. ಹಲ್ಲೋ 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 ದೇವ್ರುಗಳ ನೋಡಿ ಇಲ್ಲಿ ಇಷ್ಟು ನೀರಲ್ಲಿ ಈಗ ನಾವು ಬೆಳಗ್ಗೆ ಮಾಡಿದ ಥರ ಕಚ್ಚಿ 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 ಅಂತೇಳಿ ಕೆಸರಲ್ಲಿ ಮಾಡ್ಬೇಕು ಈಗ ಕೆಲಸ ನೋಡಿ. ಈಗ ನೀರು ಬಿಡ್ತಾ ಇದ್ದೀನಿ. ಅದು ಯಾಕೆ ಹೇಳಿ, ಗಟ್ಟಿ ಆಗಲಿ. ನೋಡಿ ಯಾವ ಥರ ನೀರು ನಿಂತಿದೆ.
ಆ ನೀರು ಬಿಟ್ಟು ಕಚ್ಚಿ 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 ಮಾಡಬೇಕು. ಒಂದು ಅರ್ಧವರೆಗೂ ಮಾಡೋದು ಇವತ್ತು. ದೇವರು ಮತ್ತೆ ಗಾಡಿ ಬಂತು ಲೋಡ್ ಮಾಡಲಿಕ್ಕೆ. ನೋಡಿ ಈಗ ಬರ್ತಾ ಇದ್ದಾರೆ ನಮ್ಮ ಪ್ರತಾಪಣ್ಣವರು. ನಾನು ತುಂಬ ಕೊಡ್ತಾ ಇದ್ದೀನಿ, ಅವರು ಒತ್ತಾಕ್ತಾ ಇದ್ದಾರೆ. ಐವತ್ತು ಪುಟ್ಟಿ ಐವತ್ತು ಜಲ್ಲಿ ಹಾಕ್ಬೇಕು, ಎಲ್ಲ ಹಾಕ್ಬೇಕಂತ ನೋಡಿ. ತುಂಬಿ ಆಯಿತು. ಮತ್ತೆ ಕಡಿ ತುಂಬಕ್ಕೆ ಬಂದೀವಿ ನೋಡಿ ಗಾಡಿ. ಅವರಿಬ್ಬರು ತುಂಬ್ತಾ ಇದ್ದಾರೆ, ನಾನೊಬ್ಬ ಒತ್ತಾಕ್ತಾ ಇದ್ದೀನಿ. ನೋಡಿ ಗಾಡಿ ಎಷ್ಟು ಫುಲ್ಲಾಗಿದೆ. ನೋಡಿ. ನಮಸ್ತೆ.
ಎಲ್ಲಿ ಎಲ್ಲಿ ಕೊಂಡೋಗಿದ್ದೀರಿ?
ಮತ್ತೆ ಇದು ಸಸಿತ್ಲು ಸಸಿತ್ಲು ನೋಡಿದಿರಾ? ನೋಡಿದಿರಿ? ಎಲ್ಲಿ ಉಂಟು? ಎಲ್ಲಿ?
ಅದೇ ನಮ್ಮ ಗಿಣಿಗಳಿಂದ ಒಳಗೆ ಹೋಗ್ಬೇಕು.
ಮುಕ್ಕ?
ನಾವು ಮುಖ ಕೈ ದಾಟಬೇಕು. ಅದು ವಾಲ್ ಉಂಟಲ್ಲ ಮನೆಯಲ್ಲಿ, ಅದು ದಾಟಿ ಹೋಗ್ಬೇಕು.
ಹಾಂ ಹಾಂ ಹೋಗಿದ್ದೀರಾ?
ಹಳೆಂಗಡಿ ಹಳೆಂಗಡಿ.
ಹಳೆ ಅಂಗಡಿ ದಾಟಿ ಹೋಗ್ಬೇಕು. ನಮಸ್ಕಾರ ದೇವರು. ಎಲ್ಲ ಕಲ್ಲು ಖಾಲಿ ಅದು. ಇಲ್ಲೆಲ್ಲ ಕಲ್ಲು ಭಾಳ ಇದ್ವಲ್ಲ, ಇವನ್ನೆಲ್ಲ ಕಲ್ಲ ಹೊರಗೆ ಹಾಕಿದ್ವಿ ನಾನು ನಮ್ಮ ಅಪ್ಪ ಇವ ಕೂಡಿ. ಈಗ ಕೆಲಸ ಬಿಡುವ ಟೈಮು ಐದು ಗಂಟೆ ಬಿಡುವ ಬನ್ನಿ ಕೆಲಸ. ಏನು ಗುರು ಕೆಲಸ ಬಿಟ್ಟಾಯಿತು. ಈಗ ಇದು ಬ್ಲಾಗಿಂಗ್ ವಿಡಿಯೋ ಮುಗೀತಾ ಬಂತು. ಸಮೀರ್ ಕ್ರಿಯೇಟರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ, ಬಡ್ರ ಮಕ್ಕಳನ್ನು ಬೆಳೆಸಿ. ಇದಾಗಿತ್ತು ಇವತ್ತಿನ ಬ್ಲಾಗ್ ವಿಡಿಯೋ. ಮತ್ತೆ ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.